ಓಂ ನಮೋ ಭಗವತೆ ವಾಸುದೇವಾಯ. ಶುಕ್ರ ಗ್ರಹ ಅದೃಷ್ಟ ತರಲು ಪರಿಹಾರ ಉಪಾಯಗಳು. ಒಂದನೇ ಮನೆಯಲ್ಲಿ ಶುಕ್ರ ಇದ್ದರೆ 25 ವರ್ಷದಲ್ಲಿ ಮದುವೆ ಆಗಬೇಡಿ. ಬೆಲ್ಲ ಕಮ್ಮಿ ತಿನ್ನಿ. ನೀರಿನಲ್ಲಿ ಮೊಸರನ್ನು ಹಾಕಿ ಸ್ನಾನ ಮಾಡಿ. ಕಪ್ಪು ಹಸುವಿನ ಪೂಜೆ ಮಾಡಿ. ಸಾಸಿವೆ ಸಮೇತ 7 ಥರ ಧಾನ್ಯಗಳನ್ನು ದಾನ ಮಾಡಿ. ಎರಡರಲ್ಲಿದ್ದರೆ ಹಸುವಿಗೆ ಆಲೂಗೆಡ್ಡೆ ಅರಿಶಿನ ಹಾಕಿ ತಿನ್ನಿಸಿ. ಹಸುವಿನ ತುಪ್ಪ ದೇವಸ್ಥಾನಕ್ಕೆ ಕೊಡಿ. ಮೂರರಲ್ಲಿ ಮಂಗಳ ಸಂಬಂಧ ವಸ್ತು ಉಪಯೋಗಿಸಿ. ನಾಲ್ಕರಲ್ಲಿ ಚಂದ್ರನ ಪರಿಹಾರ ಮಾಡಿ. ಗುರುವಿನ ಜಪ ಆರಾಧನೆ ಮಾಡಿ. ಐದರಲ್ಲಿ ತಂದೆ ತಾಯಿ ಮಾತು ಕೇಳಿ. ಸ್ನಾನದ ನೀರಿಗೆ ಹಾಲು ಅಥವಾ ಮೊಸರನ್ನು ಹಾಕಿ ಸ್ನಾನ ಮಾಡಿ. ಆರರಲ್ಲಿ ಶುಕ್ರ ಇದ್ದರೆ ಹೆಣ್ಣಿಗೆ ಮರ್ಯಾದೆ ಕೊಡಿ. ಬೆಳ್ಳಿಯ ಗೋಲಿಯನ್ನು ಇಟ್ಟುಕೊಳ್ಳಿ. ಏಳರಲ್ಲಿ ಶುಕ್ರ ಇದ್ದರೆ ಕಂಚಿನ ಸಾಮಾನುಗಳನ್ನು ದೇವಸ್ಥಾನಕ್ಕೆ ಕೊಡಿ. ಚರಂಡಿಯಲ್ಲಿ ನೀಲಿ ಹೂಗಳನ್ನು ಎಸೆಯಿರಿ. ತಂದೆ ತಾಯಿ ಆಶೀರ್ವಾದ ಪಡೆಯಿರಿ. ಎಂಟರಲ್ಲಿದ್ದರೆ ತಾಮ್ರದ ನಾಣ್ಯಗಳನ್ನು ಅಥವಾ ನೀಲಿ ಹೂವನ್ನು 43 ದಿನ ಚರಂಡಿಯಲ್ಲಿ ಎಸೆಯಿರಿ. ಕಪ್ಪು ಹಸುವಿನ ಸೇವೆ ಮಾಡಿ. 4 ಶುಕ್ರವಾರ ಕಪ್ಪು ಹಸುವಿಗೆ ಹಿಟ್ಟು ಮತ್ತು ಬೆಲ್ಲವನ್ನು ತಿನ್ನಿಸಿ. ಒಂಬತ್ತರಲ್ಲಿದ್ದರೆ ಶುಕ್ರ ಸ್ವಲ್ಪ ನೀಚ ಪ್ರಭಾವ ತೋರುತ್ತದೆ. ಅದಕ್ಕೆ ಬೇವಿನ ಗಿಡದ ಕಾಂಡದಲ್ಲಿ ಚೌಕಾಕಾರದ ಬೆಳ್ಳಿಯ ಚೂರುಗಳನ್ನು ಹಾಕಿರಿ. ಆಕಳ ಸೇವೆ ಮಾಡಿದರೆ ಒಳ್ಳೆಯದು. 10ರಲ್ಲಿ ಶುಕ್ರ ಇದ್ದರೆ ಶನಿಯ ಪರಿಹಾರಗಳನ್ನು ಮಾಡಿ. ಪರಸ್ತ್ರೀ ಸಂಪರ್ಕ ಹಾನಿಕರ. ಮೊಸರಿನಿಂದ ಗಂಡ ಹೆಂಡತಿ ಇಬ್ಬರು ಸ್ನಾನ ಮಾಡಬೇಕಾದರೆ ಆ ನೀರಿಗೆ ಹಾಕಿಕೊಂಡು ಮಾಡಿಕೊಳ್ಳಿ. 11ನೇ ಭಾವದಲ್ಲಿದ್ದರೆ ಶುಕ್ರ ಹತ್ತಿ ಮೊಸರನ್ನು ದೇವಸ್ಥಾನಕ್ಕೆ ಕೊಡಿ. ಸಾಸಿವೆ ಎಣ್ಣೆಯನ್ನು ದಾನ ಮಾಡಿ. 12ರಲ್ಲಿ ಶುಕ್ರ ಇದ್ದರೆ ನೀಲಿ ಹೂವನ್ನು ನಿರ್ಜನ ಪ್ರದೇಶದಲ್ಲಿ ಬಿಸಾಕಿ ದೇವಿ ಆರಾಧನೆ ಮಾಡಿ.